ಗದಗದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚದ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಡೆಸುತ್ತಿರುವಂತಹ ಹೋರಾಟದ ಬಗ್ಗೆ ಸಚಿವ ಎಚ್.ಕೆ. ಪಾಟೀಲ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇದು ನಿಜವಾದ ಜನಪರ ಹೋರಾಟವಲ್ಲ. ಮಳೆಗಾಲದಲ್ಲಿ ಡಾಂಬರೀಕರಣ, ರಸ್ತೆ ಹಾಳಾಗಿ ಗುಂಡಿಗಳು ಬೀಳುವುದು ಸಾಮಾನ್ಯ. ಇದು ಎಲ್ಲರಿಗೂ ತಿಳಿದಿರುವ ವಿಚಾರ. ಮಳೆ ಬರುತ್ತಿದ್ದು ಬೆಳೆ ಹಾಳಾಗಿರುವ ಪರಿಸ್ಥಿತಿಯ ನಡುವೆ ರಾಜಕೀಯ ಲಾಭಕ್ಕಾಗಿ ಮಾತ್ರ ಈ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದರು. ಸಚಿವರ ಮಾತಿನಲ್ಲಿ ಬಿಜೆಪಿ ನಡೆಸುತ್ತಿರುವಂತಹ ಹೋರಾಟದಲ್ಲಿ ಸತ್ವವಿಲ್ಲ, ಅದು ಕೇವಲ ರಾಜಕೀಯ ಉದ್ದೇಶ ಹೊಂದಿದ ಪ್ರತಿಭಟನೆ ಎಂದರು.
ರಾಜಕೀಯಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಳೆ ಬರ್ತಾ ಇದೆ, ಬೆಳೆ ಹಾಳಾಗ್ತಾ ಇದೆ. ಮಳೆ ಬಿದ್ದಾಗ ಟಾರ್ ರಸ್ತೆಗಳು ಹಾಳಾಗ್ತವು, ಗುಂಡಿ ಬೀಳ್ತವು. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದಲ್ಲ. ಆದಾಗ್ಯೂ ಇದನ್ನು ಅವರು ರಾಜಕೀಯವಾಗಿ ಒಂದೇನೋ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನೂ ಸತ್ವ ಇಲ್ಲ. ಹಾಗೂ ಈ ರೀತಿಯ ಪ್ರತಿಭಟನೆ ಜನಪರವಾಗಿರ್ತಕ್ಕಂಥ ಪ್ರತಿಭಟನೆ ಅಲ್ಲ.